ಬೆಳಗಾವಿಯಿಂದ ಒಂದು ಬ್ರೇಕಿಂಗ್ ಸುದ್ದಿ ಕೊಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಶಾಲೆಯಲ್ಲಿ ಮಕ್ಕಳ ಜೀವಕ್ಕೆ ಕುತ್ತು. ಎಸ್, ಶಾಲಾ ಮೇಲ್ಛಾವಣಿ ಕುಸಿದು ಬೀಳುವಂತಹ ಭೀತಿ, ಮಕ್ಕಳ ಜೀವಕ್ಕೆ ಅಪಾಯ, ದುರಂತ ಕಾದಿದೆಯೇ? ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಳ್ಳಬೇಕೇ? ಎಚ್ಚೆತ್ತುಕೊಳ್ಳಬೇಕು. ಶಾಲೆಯ ದುಸ್ಥಿತಿ, ಶಿಕ್ಷಕರು ಗೈರು. ಹೆಬ್ಬಾಳ್ಕರ್ ಕ್ಷೇತ್ರದಲ್ಲೇ ಈ ದುಸ್ಥಿತಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರ ಇದು. ಏನಾಗ್ತಾ ಇದೆ ಶಾಲೆ ವಿದ್ಯಾರ್ಥಿಗಳ ಭವಿಷ್ಯ ಏನಾಗ್ತಾ ಇದೆ? ಬೆಳಗಾವಿ ಶಾಲೆಯಲ್ಲಿ ಮಕ್ಕಳ ಜೀವಕ್ಕೆ ಕುತ್ತು ತಂದಿರುವಂತಹದ್ದು. ಶಾಲೆಯ ಕಟ್ಟಡದಲ್ಲಿ ದುಸ್ಥಿತಿ ಅಂತ ಹೇಳಿದ್ರೆ ಹೇಳತ್ತಿರೋದು ನೋಡಿ. ನೀವು ಇನ್ನೊಂದು ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ದೀರಾ, ಇದೇ ಶಾಲೆಯ ಬಗ್ಗೆ ನಾನು ಬ್ರೇಕಿಂಗ್ ಸ್ಟೋರಿಯನ್ನ ಕೊಡ್ತಾ ಇರೋದು. ಶೌಚಾಲಯ ದುಸ್ಥಿತಿ ನೋಡಿದ್ರೆ ಯಪ್ಪ, ಹೇಳಕ್ಕಾಗಲ್ಲ, ಕೇಳಕ್ಕಾಗಲ್ಲ. ಅಲ್ಲಿಯ ಶಿಕ್ಷಕರಿಗೂ ಸಮಸ್ಯೆ ಆಗ್ತಾ ಇದೆ, ಮಕ್ಕಳಿಗೂ ಸಮಸ್ಯೆ ಆಗ್ತಾ ಇದೆ. ನೋಡಿ, ಇದು ಆ ಶಾಲೆಯ ಸ್ಥಿತಿ. ಇದು ಆ ಶಾಲೆಯ ಸ್ಥಿತಿ. ಬೆಳಗಾವಿ ಜಿಲ್ಲೆಯ ಗ್ರಾಮೀಣ ಭಾಗದಲ್ಲಿ ಇರುವಂತಹ ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆ ಕಂಗ್ರಾಳಿ ಬಿಕೆಯಲ್ಲಿ ಶಾಲಾ ದುಸ್ಥಿತಿಯಲ್ಲದೆ ವಿದ್ಯಾರ್ಥಿಗಳು ಜೀವ ಕೈಯಲ್ಲಿ ಹಿಡ್ಕೊಂಡು ಪಾಠ ಕೇಳುವಂತಹ ದುಸ್ಥಿತಿ ನಿರ್ಮಾಣ ಆಗಿದೆ. ಶಾಲೆ ದುರಸ್ತಿ ಇಲ್ಲದೆ ವಿದ್ಯಾರ್ಥಿಗಳು ಜೀವ ಕೈನಲ್ಲಿ ಹಿಡ್ಕೊಂಡು ಪಾಠ ಕೇಳುವಂತಹ ದುಸ್ಥಿತಿ ನಿರ್ಮಾಣ ಆಗಿದೆ. ಶಾಲಾ ಕೊಠಡಿಗಳ ಮೇಲ್ಛಾವಣಿಯಿಂದ ಸಿಮೆಂಟ್ ಕಾಂಕ್ರೀಟ್ ಬರುತ್ತಲ್ಲ, ಆ ತುಂಡುಗಳು ಉದುರುತ್ತಾ ಇದೆಯಂತೆ. ಯಾವುದೇ ಕ್ಷಣದಲ್ಲಿ ದೊಡ್ಡ ದುರಂತ ಸಂಭವಿಸುವ ಸಾಧ್ಯತೆ ಇದೆ ಅಂತ ಸ್ಥಳೀಯರು ದೂರ್ತಾ ಇದ್ದಾರೆ. ಈ ಕುರಿತು ಶಿಕ್ಷಣ ಇಲಾಖೆಯು ಗಮನ ಹರಿಸಿ ಶಾಲೆಗೆ ದುರಸ್ತಿ ಕಾರ್ಯ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ. ಶಾಲಾ ಕೊಠಡಿಗಳಲ್ಲಿ ಕುಳಿತು ಪಾಠ ಮಾಡುವಂತಹ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಮೇಲ್ಛಾವಣಿಯಿಂದ ಬೀಳುವಂತಹ ಸಿಮೆಂಟ್ ಕಾಂಕ್ರೀಟ್ನಿಂದಾಗಿ ಭಯದಲ್ಲಿಯೇ ದಿನ ಕಳೆಯುವಂತಾಗ್ತಾ ಇದೆ. ಒಂದು ವೇಳೆ ಏನಾದರೂ ಅನಾಹುತ ಸಂಭವಿಸಿದ್ರೆ ಯಾರ ಹೊಣೆ ಅಂತ ಪ್ರಶ್ನಿಸುವಂತಾಗಿದೆ. ಈ ಬಗ್ಗೆ ಕೂಡಲೇ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಗಮನ ಹರಿಸಿ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಬೇಕು ಮತ್ತು ದುರಸ್ತಿ ಕಾರ್ಯವನ್ನ ಕೈಗೊಳ್ಳಬೇಕು ಅಂತ ಪೋಷಕರು ಒತ್ತಾಯಿಸ್ತಾ ಇದ್ದಾರೆ. ಶಾಲೆಯಲ್ಲಿ ಶೌಚಾಲಯಗಳು ಇದ್ರೂ ಕೂಡ ಅವುಗಳನ್ನ ಸ್ವಚ್ಛವಾಗಿ ನಿರ್ವಹಿಸದ ಕಾರಣ ಮಕ್ಕಳು ತೊಂದರೆ ಅನುಭವಿಸ್ತಾ ಇದ್ದಾರೆ. ಶಾಲೆಗಳು ದುಸ್ಥಿತಿಯಲ್ಲಿ ಇರೋದ್ರಿಂದ ಮಕ್ಕಳು ಬಯಲು ಪ್ರದೇಶದಲ್ಲಿಯೇ ಹೋಗುವಂತಹ, ಅಂದ್ರೆ ಬಯರ್ದೆಸೆಗೆ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನರೇಂದ್ರ ಮೋದಿ ಅವರು ಸ್ವಚ್ಛ ಭಾರತ್ ಅಭಿಯಾನ ಮಾಡ್ಕೊಂಡಿದ್ದಾರೆ. ಬಹಿರ್ದೆಸೆ ಮುಕ್ತ ಭಾರತವನ್ನಾಗಿ ಮಾಡಬೇಕು ಅಂತ ಅಷ್ಟು ಹಣವನ್ನ ಡಂಪ್ ಮಾಡ್ತಾ ಇದ್ದಾರೆ. ಆದ್ರೆ ಪಾಠ ಹೇಳ್ಕೊಡ್ಬೇಕಾದ ಮೇಷ್ಟ್ರುಗಳ ಸ್ಥಿತಿನೇ ಇಲ್ಲಿ ಕೇಳೋರಿಲ್ಲ. ಮಕ್ಕಳ ಸ್ಥಿತಿ ಅಂತೂ ಅದೋ ಗತಿ. ಇದ್ರ ಜೊತೆಗೆ ದೈಹಿಕ ಶಿಕ್ಷಕರಾಗಿರುವಂತಹ BY Hitaragowda ಅವರು 2-3 ತಿಂಗಳಿಂದ ಶಾಲೆಗೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಬೇರೆ ಆರೋಪ. ಈ ಬಗ್ಗೆ ಶಾಲಾ ಮುಖ್ಯೋಪಾಧ್ಯಾಯರಾದಂತಹ ರಾಮಣ್ಣ ಭಜಂತ್ರಿ ಅವರನ್ನ ಕೇಳಿದಾಗ ಸೂಕ್ತ ಉತ್ತರವನ್ನು ಕೂಡ ಕೊಡಲ್ವಂತೆ. ಶಾಲೆಯ ಮೂಲಭೂತ ಸೌಕರ್ಯಗಳ ಬಗ್ಗೆ SDMC ಉಪಾಧ್ಯಕ್ಷರಾಗಿರುವಂತಹ ರಮೇಶ್ ವಡರಟ್ಟಿ ಅವರು ಮುಖ್ಯ ಉಪಾಧ್ಯಾಯರನ್ನ ಪ್ರಶ್ನಿಸಿದಾಗ ಅನುದಾನದ ಕೊರತೆ ಇದೆ ಅಂತ ತಿಳಿಸ್ತಾರಂತೆ. ಶಾಲೆಗಳು ಸರಿಯಾಗಿಲ್ಲದಂತಹ ಕಾರಣ ಹೆಣ್ಣು ಮಕ್ಕಳು ಹಾಗೂ ಗಂಡು ಮಕ್ಕಳು ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ತವರು ಕ್ಷೇತ್ರದಲ್ಲಿ ಇಂತಹ ಶಾಲೆ ಇರುವಂತಹದ್ದು ಒಂದ್ ರೀತಿ ನಾಚಿಕೆಗೇಡಿನ ಸಂಗತಿ. ಕೂಡಲೇ ಸಚಿವರು ಶಾಲೆಗೆ ಭೇಟಿ ನೀಡಿ ಪರಿಶೀಲಿಸಬೇಕು ಅಂತ ಸಾರ್ವಜನಿಕರು ಮನವಿ ಮಾಡ್ತಾ ಇದ್ದಾರೆ ಈಡನ್ಸ್ ನ್ಯೂಸ್ ಮೂಲಕವಾಗಿ. ಅಲ್ಲದೆ ಶಾಲೆಯಲ್ಲಿ ಇರುವಂತಹ ಮಕ್ಕಳಿಗೆ ಸರ್ಕಾರದಿಂದ ಸಿಗಬೇಕಾದಂತಹ ಎಲ್ಲಾ ಸೌಲಭ್ಯಗಳು ದೊರೆಯುವಂತೆ ಕ್ರಮ ಕೈಗೊಳ್ಳಬೇಕು ಶಾಸಕರು ಅಥವಾ ಸಚಿವೆ ಅಂತ ಒತ್ತಾಯಿಸ್ತಾ ಇದ್ದಾರೆ. ನೋಡಿ, ಅಲ್ಲಿರುವಂತಹ ಸ್ಥಿತಿ ಒಮ್ಮೆ ನೋಡ್ಕೊಂಡ್ ಬಂದ್ಬಿಡಿ, ಹೇಳ್ತೀನಿ.
ಫುಲ್ಲು ಜುಮ್ ಕೊಡು.
ಈ ಕಡೆ ಬಾರೋ ಬಾ.
ಎಲ್ಲ ಸಾಲಿಗಳು ಭಾಳ ಇದಕ್ಕೆ ಯಾರು.
ಎಸ್, ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ ಸ್ಥಳೀಯ ವರದಿಗಾರ, ಬೆಳಗಾವಿ ಜಿಲ್ಲೆಯ ಜಿಲ್ಲಾ ವರದಿಗಾರ Naganagouda Patil. Naganagouda Patil, good morning.
Very good morning sir.
ಏನಿದು ನಿಮ್ಮ ಶಾಲೆಯ ಸ್ಥಿತಿ? ಎಸ್ಪೆಷಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ, ಅವ್ರ ತವ್ರ ಕ್ಷೇತ್ರ, ಏನ್ ಹೇಳ್ತೀರಿ?
ಸರ್, ಏನ್ ಹೇಳೋದಿದೆ, ಯಾಕಂತಂದ್ರೆ ಈಗ ನೋಡಿ, ಸಣ್ಣ ಸಣ್ಣ ಮಕ್ಕಳಿಗೆ ಜೀವಕ್ಕೆ ಏನಾದ್ರೂ ಆಪತ್ತು ಬಂದ್ರೆ ಅಥವಾ ಮಕ್ಕಳು ಪಾಠ ಕೇಳ್ಬೇಕಂದ್ರೆ ಏನಾದ್ರೂ ತಲೆ ಮೇಲೆ ಅಥವಾ ಪೆಟ್ಟಾದ್ರೆ ಯಾರು ಹೊಣೆ ಅನ್ನೋದು ಕೂಡ ಈಗ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು ಸರ್. ಯಾಕಂತಂದ್ರೆ ಒಬ್ರು ಏನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪವರ್ಫುಲ್ ಸಚಿವೆ, ತವರು ಕ್ಷೇತ್ರದಲ್ಲೇ ಅಂದ್ರೆ ಬಹಳ ಹತ್ತಿರವಾದಂತ ಈ ಒಂದು ಕ್ಷೇತ್ರ, ಆ ಕ್ಷೇತ್ರದಲ್ಲೇ ಈ ಶಿಕ್ಷಣ ಇಲಾಖೆ ಒಂದು ಈ ತರ ಆಡಳಿತವನ್ನು ಮಾಡ್ತಾ ಇದೆ ಅನ್ನೋದು ಕೂಡ ವಿಪರ್ಯಾಸ ಆಗಿರುವಂತದ್ದು ಸರ್. ಯಾಕಂತಂದ್ರೆ ನೋಡಿ, ಶಿಕ್ಷಣ ಇಲಾಖೆಯಲ್ಲಿ ಮಹತ್ವವಾದಂತ ಏನು ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಲ್ಲಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಹಿಂದುಳಿದಿದೆ ಅನ್ನೋದಕ್ಕೆ ಈಗ ನೇರ ನಿರ್ದೇಶನ ಆಗಿ ಕಂಡು ಬರುವಂತದ್ದು. ಯಾಕಂತಂದ್ರೆ ಮೂಲಭೂತ ಸೌಕರ್ಯದಲ್ಲಿ ಶೌಚಾಲಯಗಳ ವ್ಯವಸ್ಥೆ ಕೂಡ ಹದಗೆಟ್ಟು ಹೋಗಿದೆ. ಅದ್ರ ಜೊತೆಗೆ ಶಾಲಾ ಕಟ್ಟಡಗಳ ಸ್ಥಿತಿಯೂ ಕೂಡ ಅಧೋಗತಿ ತಲುಪಿರುವಂತದ್ದು. ಈಗ ನಾವು ಏನು ಕಂಗ್ರಾಳಿ BK ಕಂಗ್ರಾಳಿ ಏನು ಶಾಲೆಯನ್ನ ತೋರಿಸ್ತಾ ಇದ್ದೀವಿ, ಆ ಶಾಲೆಗೆ ಮೂಲಭೂತ ಸೌಕರ್ಯ ಅನ್ನೋದೇ ಕೂಡ ಒಂದು ಮರುಚಿಕೆ ಆಗಿರುವಂತದ್ದು. ಯಾಕಂತಂದ್ರೆ ಅಲ್ಲಿ 400-500 ವಿದ್ಯಾರ್ಥಿಗಳು ಪಾಠ ಕೇಳ್ಬೇಕಂದ್ರೆ ಸಣ್ಣ ಸಣ್ಣ ಮಕ್ಕಳು ಆ ಸಿಡಿಲಬಡ್ದಿರುವಂತ ಕಟ್ಟಡದಲ್ಲಿ ಕುಳಿತು ಪಾಠ ಕೇಳುವಂತದ್ದು, ಮತ್ತೆ ಅಲ್ಲಿ ಅಷ್ಟೇ ಅದ್ರ ಪ್ರಾಮುಖ್ಯತೆಯನ್ನ ಯಾಕೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗಮನಿಸ್ಲಿಲ್ವಾ ಅನ್ನೋದು ಕೂಡ ಈಗ ಪ್ರಶ್ನೆ ಆಗಿರುವಂತದ್ದು ಸರ್.
ಓಕೆ ಓಕೆ, ಈ ವಿಷಯ ನಿಮಗೆ ಗೊತ್ತಾಗಿದ್ದು ಹೇಗೆ?
ಸರ್, ಏನು ಅಂತಂದ್ರೆ ಅಲ್ಲಿ ಇರುವಂತ ಅಂದ್ರೆ SDMC ಸದಸ್ಯರೊಬ್ರು ಹಲವಾರು ಅಂದ್ರೆ ವರ್ಷಗಂಟ್ಲೆ ಶಿಕ್ಷಣ ಇಲಾಖೆ ಅಂದ್ರೆ BO ಆಗಿರ್ಬೋದು, ಅಲ್ಲಿ ಸರ್ವ ಶಿಕ್ಷಣ ಅಭಿಯಾನದ ಅಧಿಕಾರಿಗಳಿಗೆ ಮತ್ತು DDPIಗೆ ಮತ್ತೆ ಏನು ತಾಲೂಕು ಪಂಚಾಯತಿ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ವರ್ಷಗಂಟ್ಲೆ ಕೂಡ ಅವರಿಗೆ ಮಾಹಿತಿಯನ್ನ ಅಂದ್ರೆ ಈ ತರ ಬಗ್ಗೆ ಮಾಹಿತಿಯನ್ನ ಸರಿಪಡಿಸಿ ಅನ್ನುವಂತ ಮಾಹಿತಿಯನ್ನ ಕೊಟ್ಟರು ಸಹ ಯಾವ್ದು ಪ್ರಯೋಜನ ಆಗಿಲ್ಲ ಅಂತ ಹೇಳಿ ಏನು ಬೇಸರವನ್ನ ವ್ಯಕ್ತಪಡಿಸ್ತಾ ಇರುವಂತ ಏನು SDMC ಸದಸ್ಯರೇನಿದ್ದಾರೆ, ಆ ಸದಸ್ಯರ ಮುಖಾಂತರ ನಮ್ಗೆ ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ಸರ್ ಈ ತರ ಪ್ರಕರಣ ಆಗಿದೆ ಅಂತೇಳಿ ಹೇಳಿದಾಗ ನಾವು ಅಲ್ಲಿ ಹೋಗಿ ವಿಸಿಟ್ ಮಾಡ್ತೀವಿ. ವಾಸ್ತುಸ್ಥಿತಿಯನ್ನ ನಾವು ಕಲೆಯನ್ನ ಹಾಕಿ ಯಥಾಸ್ಥಿತಿಯನ್ನು ನಾವು ನಮ್ಮ ಕೆಲಸವನ್ನ ನಾವು ಮಾಡಿದಾಗ ಅಲ್ಲಿ ಕಂಡು ಬರುತ್ತೆ. ಏನು ಈ ಪರಿಸ್ಥಿತಿ BK Kangrali ಸರ್ಕಾರಿ ಶಾಲೆಯಲ್ಲೇ ಇರುವುದು ಕೂಡ ಒಂದು ವಿಪರ್ಯಾಸ ನಮಗೆ ಕಂಡು ಬಂತು ಸರ್. ಈಗ
ಫೈನ್. ಇನ್ನು ಶೌಚಾಲಯ ಸ್ಥಿತಿ ಅಂತೂ ಹೇಳಕ್ಕಾಗಲ್ಲ. ಅಲ್ಲಿ ಮಕ್ಕಳ ಸ್ಥಿತಿ ಇನ್ಫೆಕ್ಷನ್ ಆಯಿತು ಅಂತಂದ್ರೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ಯೂರಿನ್ ಇನ್ಫೆಕ್ಷನ್ ಆಗೋಯ್ತು ಅಂತ ಹೇಳಿದ್ರೆ ಅವ್ರ ಕಷ್ಟ ಅವ್ರಿಗೆ ಮಾತ್ರ ಗೊತ್ತು. ಇದೇನು ಇವರು BO ಅವರು ಯಾವತ್ತೂ ಈ ಶಾಲೆ ಕಡೆಗೆ ತಿರುಗೇ ನೋಡಿಲ್ವಾ? ತಾವೇನಾದ್ರೂ BO ಅವ್ರಿಗಾಗಿರ್ಬೋದು, DDಗಾಗಿರ್ಬಹುದು ಸಂಪರ್ಕ ಮಾಡುವಂತಹ ಪ್ರಯತ್ನ ಏನಾದ್ರು ಪಟ್ರಾ?
ಸರ್, ಸದ್ಯ ನಾವು ಸಂಪರ್ಕ ಮಾಡಿದ್ದೀವಿ ಸರ್. ಅವ್ರಿಗೆ ಈ ವಾಸ್ತುಸ್ಥಿತಿ ಬಗ್ಗೆ ನಾವು ಕೂಡ ಅವರಿಗೆ ಮನವರಿಕೆ ಮಾಡಿದ್ದೀವಿ. ಹಾಗೇನೆ ಅಲ್ಲಿರುವಂತ BO ಅವರು ಕೂಡ ಹೇಳಿದ್ದಾರೆ, ಇಲ್ಲ ನಾವು ಸರಿಪಡಿಸುವಂತ ಕೆಲಸ ಮಾಡ್ತೀವಿ ಅನ್ನೋದನ್ನು ಕೂಡ BO ಅವರು ಹೇಳಿರುವಂತದ್ದು. ಇಲ್ಲಿ ಪ್ರಶ್ನೆ ಇರೋದು ಏನ?
ಯಾಕಂತಂದ್ರೆ ನಾಗನಗೌಡ ಪಾಟೀಲ್ರೆ, ತಾವು BO ಅವ್ರಿಗೆ ಈ ವಿಷಯವನ್ನ ತಿಳಿಸಿದಿರಿ ಅಂತ ಹೇಳಿ 4 ದಿನಗಳ ಕಾಲ ಕಾದು ಆನಂತರ ಈ ಸುದ್ದಿಯನ್ನು ಮಾಡ್ತಾ ಇರೋದು. ಏಕಾಏಕಿ ಮಾಧ್ಯಮಗಳ ಕೆಲಸ ಸುದ್ದಿ ಸಿಗ್ತಾ ಇದ್ದಾಗೆ ಬಿತ್ತರಿಸ್ಬಿಡ್ಬೋದು, ಅಥವಾ ನಮ್ಮ TRPಗೋಸ್ಕರ ಕೆಲಸ ನಡಿಬೇಕು ಅನ್ನೋ ಮನಸ್ಥಿತಿನಲ್ಲಿ Edens News ಇಲ್ಲ.
ಹೌದು ಸರ್, ಹೌದು ಹೌದು
4 ದಿನಗಳ ಕಾಲ ಒಬ್ಬ BEOಗೆ ತಿಳಿಸಿ ತದನಂತರ ನಾವು ಸುದ್ದಿ ಮಾಡ್ತಾ ಇದ್ದೀವಿ.
ಹೌದು ಸರ್.
4 ದಿನ ಆದ್ರೂ ಎಚ್ಚೆತ್ತುಕೊಳ್ಳದಂತಹ ನಮ್ಮ BEO ಆಗಿರ್ಬೋದು, DD ಆಗಿರ್ಬೋದು, ಅವ್ರುಗಳಿಗೆ ವಿಷಯ ಗೊತ್ತಾದ ನಂತರ ನಾವು ಸುದ್ದಿ ಮಾಡ್ತಾ ಇರೋದು. 4 ದಿನ ಕಳೆದಿದೆ ಸುದ್ದಿಯಾಗಿ, ಅದು ವರ್ಕಿಂಗ್ ಡೇನೆ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಇವತ್ತು ಶನಿವಾರ. ಯಾಕೆ ಇಷ್ಟೊಂದು ಅಸಡ್ಡೆ?
ಸರ್
ಬಡವ್ರ ಮಕ್ಕಳು ಅಂತಂದ್ರೆ ಯಾಕೆ ಇವ್ರಿಗೆ ಪದೇ ಪದೇ ಇಷ್ಟು ಅಸಡ್ಡೆ ಆಗ್ತದೆ ಅಂತ ಪಾಟೀಲ್ರೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಈ ವಿಷಯ ತಿಳಿದಿಲ್ವಾ?
ಸರ್ ಈಗ ಏನಂತಂದ್ರೆ ಮನಸ್ಥಿತಿ ಅಂದ್ರೆ ಅಧಿಕಾರಿಗಳ ಮನಸ್ಥಿತಿ ಯಾವ ರೀತಿ ಇದೆ ಅಂತಂದ್ರೆ, ನಮ್ಮ ದಿನಗಳ ಕಳೆಯಲ್ಲಿ ನಮಗೆ ಸಂಬಳವನ್ನ ಬರಲಿ ಅನ್ನೋ ಒಂದು ಮನಸ್ಥಿತಿಯನ್ನ ಅಧಿಕಾರಿಗಳು ಇಟ್ಟುಕೊಂಡು ಕೆಲಸ ಮಾಡಿದ್ರೆ ಇದೇ ಸ್ಥಿತಿ ಆಗಿರುವಂತದ್ದು. ಯಾಕಂತಂದ್ರೆ ನಾವು 4 ದಿನಗಳಿಂದ ವರದಿಯನ್ನ ಕಲೆಕ್ಟ್ ಮಾಡಿ BO ಅವರಿಗೆ ಸಂಬಂಧಪಟ್ಟಂತ BO ಅವರಿಗೆ ಮತ್ತೆ ಅದಕ್ಕೆ ಇರುವಂತ ಕೆಲವೊಂದಷ್ಟು ಅಧಿಕಾರಿಗಳಿಗೆ ನಾವು ಮಾಹಿತಿ ಕೊಟ್ಟರು ಸಹ ಇದುವರೆಗೂ ಕ್ರಮ ತಗೊಂಡಿಲ್ಲ ಅಂತಂದ್ರೆ ಆ ಅಧಿಕಾರಿಗಳು ಸಂಬಳಕ್ಕಾಗಿ ಕೆಲಸ ಮಾಡೋದು, ಈ ಸ್ಥಿತಿ ಮನಸ್ಥಿತಿಯನ್ನ ಬಿಟ್ಟು ಕೆಲಸ ಮಾಡಿದ್ರೆ ಮಾತ್ರ ಅದಕ್ಕೆ ಒಂದು ಸುಧಾರಣೆ ತರುವಂತ ಕೆಲಸ ಆ ಇಲಾಖೆಯಲ್ಲಿ ಅಧಿಕಾರಿಗಳು ಮಾಡುವಂತ ಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕಂತಂದ್ರೆ ಇದುವರೆಗೂ 4 ದಿನ ಆಯ್ತು ನಾವು ಅಧಿಕಾರಿ BO ಅವರಿಗೆ ಹೇಳಿದ್ರು, ಆ ಕ್ರಮ ತಗೊಂಡಿಲ್ಲ ಅಂತಂದ್ರೆ ಆ BO ಅವರು ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿಗಳ ಮೇಲೆ ಕರ್ತವ್ಯ ಲೋಪದಡಿಯಲ್ಲಿ ಅವರನ್ನ ಅಮಾನತು ಮಾಡಿದಾಗ ಮಾತ್ರ ಆ ಮುಂದೆ ಬರುವಂತ ಅಧಿಕಾರಿಗಳಿಗೆ ಒಂದು ತಕ್ಕ ಪಾಠ ಆಗುತ್ತೆ. ಯಾಕಂದ್ರೆ ಈಗ ಎನ್ಕ್ವೈರಿ ಅಂತಾರೆ ಸರ್, ಎನ್ಕ್ವೈರಿ ಅಂತಂದ್ರೆ ವಾಸ್ತುಸ್ಥಿತಿ ಕಣ್ಣಿಗೆ ಕಾಣುವಂತ ವಾಸ್ತುಸ್ಥಿತಿಗೆ ಏನ್ ಎನ್ಕ್ವೈರಿ ಮಾಡೋದ್ರಿದ್ದಾರೆ ಇವರು
ಹೌದು, ನಿಜ ನಿಜ ನಿಜ.
ಅಲ್ವಾ?
ಎಸ್,
ಈಗ ಕಣ್ಣಿಗೆ ಕಾಣ್ತಾ ಇದೆ ಸರ್ ಅದು ವಾಸ್ತುಸ್ಥಿತಿ, ಅದನ್ನ ಅರಿತುಕೊಂಡು ಅದನ್ನ ಸರಿಪಡಿಸುವಂತ ಕೆಲಸ ಮಾಡ್ಬೇಕಾಗಿತ್ತು 4-5 ದಿನದಲ್ಲಿ.
ಕರೆಕ್ಟ್.
ವಿಸಿಟ್ ಮಾಡಿದ್ದಾರೆ ಸರ್, ಇಲ್ಲ ಅಂತಲ್ಲ, ವಿಸಿಟ್ ಮಾಡಿದ್ದಾರೆ, ಆದ್ರೆ ವಾಸ್ತುಸ್ಥಿತಿಯನ್ನ ಸರಿಪಡಿಸುವಲ್ಲಿ ವಿಫಲರಾಗಿದ್ದಾರೆ ಸರ್.
ಅಲ್ಲ ನಾಗನಗೌಡ್ರೆ, ಇದು ಹೆಂಗಾಗಿತ್ತು ಅಂತಂದ್ರೆ ಒಂದು ಬಾತ್ರೂಮ್ನ ಕ್ಲೀನ್ ಮಾಡಿಸೋದಿಕ್ಕೆ ಅದೆಷ್ಟು ಲಕ್ಷ ದುಡ್ಡು ಬೇಕು ಅಂತ ನಂಗೆ ಅರ್ಥ ಆಗಲ್ಲ. ಆ ಕೆಟ್ಟು ನಿಂತಿರೋ ಕೊಳಾಯಿಗಳನ್ನ, ನಲ್ಲಿಗಳನ್ನ ಸರಿ ಮಾಡಲಿಕ್ಕೆ ಎಷ್ಟು ವರ್ಷ ಕಾಲಾವಕಾಶ ಬೇಕಾಗುತ್ತೆ ಅನ್ನೋದು ನಂಗೆ ಅರ್ಥ ಆಗಲ್ಲ. ಇರ್ಲಿ, let it B C, ನೋಡೋಣ ಇನ್ನು ಎಷ್ಟು ದಿನಗಳ ಕಾಲ ಇವರು ಕಳ್ಳಾಟ ನಡೀತದೆ, ನೀನ್ ಸತ್ತಂಗ್ ಸಾಯಿನ ಹತ್ತಂಗಳು ಅಂತ ಇರ್ತಾರೆ ಅಂತ. ಬಟ್ ಈಡನ್ಸ್ ನ್ಯೂಸ್ ಕಣ್ಣಿಗೆ ಬಿದ್ದಿದ್ದಾಗಿದೆ, ನಿರಂತರ ಸುದ್ದಿ ಮಾಡ್ತೇವೆ.
ಸರ್ ಇನ್ನು
ಈ ಸುದ್ದಿ ಎಲ್ಲಿವರೆಗೂ ಮಾಡ್ತೇವೆ ಅಂತ ಹೇಳಿದ್ರೆ ಆ ಶಾಲೆ ಸರಿ ಹೋಗೋವರೆಗೂ ಮಾಡ್ತೇವೆ ಅಲ್ವಾ ನಾಗನಗೌಡ?
ಸರ್ ಸರ್ ಈಗ ಏನು ನಾನು ನನ್ನ ಕ್ಷೇತ್ರ, ನನ್ನ ಜನಗಳು, ನನ್ನ ಮಕ್ಕಳು, ಯಾಕಂತಂದ್ರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳಕರ್ ಮೇಲೆ ಅಲ್ಲಿರುವಂತ ಕ್ಷೇತ್ರದ ಜನರ ಭಾವನೆಯ ಒಂದು ಏನು ಬಾಂಧವ್ಯ ಬಹಳ ಒಂದು ಅನ್ಯೋನ್ಯತೆಯಿಂದ ಇದೆ ಸರ್.
ಹ್ಮ್
ಯಾಕಂದ್ರೆ ಆ ಅನ್ಯೋನ್ಯತೆಗೆ ಅಧಿಕಾರಿಗಳು ಸಹಕಾರವನ್ನ ಯಾವ ರೀತಿ ಕೊಡ್ತಾರೆ ಅನ್ನೋದು ಕೂಡ ಈಗ ಪ್ರಶ್ನೆ ಆಗಿರುವಂತದ್ದು. ಯಾಕಂದ್ರೆ ಸಚಿವರೇ ಎಲ್ಲಾ ವಿಸಿಟ್ಗೆ ಅಂದ್ರೆ ಶಾಲೆಗಳನ್ನ ನಿರ್ವಹಣೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಇರ್ಬೇಕಾದಂತ ಸರ್ಕಾರಿ ನೌಕರರ ಕೆಲಸ ಏನಾಗಿರುತ್ತೆ ಸರ್, ಅವ್ರ ವ್ಯಾಪ್ತಿ ಇರುತ್ತೆ. ಆ ವ್ಯಾಪ್ತಿ ಅಂದ್ರೆ ಶಾಲೆ ಆವರಣದಲ್ಲಿ ಆಗು ಹೋಗುಗಳನ್ನ ಗಮನವನ್ನ ಹರಿಸಿ ಸರಿಪಡಿಸುವಂತ ಕೆಲಸ ಮಾಡ್ಬೇಕು ಸರ್. ಮತ್ತೆ ಅಲ್ಲಿ ಇರುವಂತ ಮೇನ್ ಏನು ಹೆಡ್ ಮಾಸ್ಟರ್ ಏನಿದ್ದಾರೆ, ಆ ಹೆಡ್ ಮಾಸ್ಟರ್ ಅವರ ನಿರ್ಲಕ್ಷ್ಯ ಇಷ್ಟು ಎದ್ದು ಕಾಣ್ತಾ ಇದೆ ಅಂತಂದ್ರೆ ಅವರಿಗೆ ಶಾಲೆಯಲ್ಲಿ ಇರುವಂತ ಶೌಚಾಲಯಗಳ ಬಗ್ಗೆನೇ ಮಾಹಿತಿ ಇಲ್ಲ.
ಹ್ಮ್ ನೋಡಿ ನೋಡಿ, yes, thank you, thank you Naganagouda ನಿಮ್ಮೆಲ್ಲ ಮಾಹಿತಿಗಳಿಗೆ.
ಯಾಕಂದ್ರೆ.
ಬನ್ನಿ ಇವಾಗ ನಮ್ಮ ಜೊತೆ SDMC ಸದಸ್ಯರೊಬ್ಬರು ದೂರವಾಣಿ ಸಂಪರ್ಕದ ಮೂಲಕ ದೊರೀತಾ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ, ಶಾಲೆಯ ಪರಿಸ್ಥಿತಿ ಏನು ಎತ್ತ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. Let it be see. Yes, ಬೆಳಗಾವಿಯ ಕಂಗ್ರಾಳಿ BK ಶಾಲೆಯಲ್ಲಿ ಶಿಥಿಲಗೊಂಡ ಕೊಠಡಿಗಳ ಮತ್ತು ಶೌಚಾಲಯದ ದುಸ್ಥಿತಿಯ ಬಗ್ಗೆ ಅಲ್ಲಿಯ SDMC ಸದಸ್ಯರೊಬ್ಬರು ಮಾತನಾಡ್ತಾ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಉಪಾಧ್ಯಕ್ಷರಂತೆ ಅವರು. ಎಸ್ ಸರ್, ನಮಸ್ಕಾರ. ಈಡನ್ಸ್ ನ್ಯೂಸ್ಗೆ ಸ್ವಾಗತ ತಮಗೆ. ತಾವು ಲೈವ್ ನಲ್ಲಿ ಮಾತಾಡ್ತಾ ಇದ್ದೀರಿ ಉಪಾಧ್ಯಕ್ಷರೇ.
ಹಾ ಸರ್, ಹೇಳ್ರಲ್ಲ ಸರ್.
ರಮೇಶ್ ವಡ್ಡರಟ್ಟಿ ಅಂತ ತಮ್ಮ ಹೆಸರು.
ಹಾ ಸರ್, ರಮೇಶ್ ಹೋಟೆಲ್ ಅಂತ ಹೇಳಿ ಸರ್, SDMC ಉಪಾಧ್ಯಕ್ಷರು.
ಎಸ್, ಏನಾಗಿದೆ ಸರ್? ಎಷ್ಟು ವರ್ಷಗಳಿಂದ ತಾವು SDMC ನಲ್ಲಿ ಇದ್ದೀರಿ?
ಮೇಡ ಹಲೋ ಸರ್, ನಾವು ಅಲ್ಲಿ ಇದ್ದು ಬಿಟ್ಟು ಅಂದ್ರೆ 3 ವರ್ಷ ಸರ್ SDMC ಉಪಾಧ್ಯಕ್ಷರಾಗಿ ಆಗಿ ನಮ್ದು ಏನಪ್ಪ ಟೈಮ್ ಅಪ್.
3 ವರ್ಷದಿಂದಲೂ ಹೀಗೆ ಇದೆಯಾ ಪರಿಸ್ಥಿತಿ ಶಾಲೆದು?
ಹಾ ಸರ್, ಹೀಗೆ ಇದೆ. ನಾವೆಲ್ಲ ಏನ್ ಮಾಡಿದ್ವಿ ಅಂತ ಮುಖ್ಯ ಪದ ನಮ್ಮ ಏನಪ್ಪ HM head master ಅದಾರಲ್ಲ ರೀ, ಅವ್ರಿಗೂ ತಿಳಿಸಿದ್ರು.
ಹ್ಮ್
ಅವ್ರೇ ಅಂತಾರು ನಮ್ ಇಲಾಖೆಯವ್ರು ಬರ್ಬೇಕು, ಇಲಾಖೆಯವ್ರು ಮಾಡ್ಬೇಕು ಅಂತ ಹೇಳಿ ಅವ್ರು ಹೇಳ್ತಾರೆ ಪ್ರತಿಯೊಂದಕ್ಕೆ ಹಿಂಗರಿ.
ಹ್ಮ್
ಮತ್ತೆ ಶೌಚಾಲಯನು ಅವೇನ
ಹಾಗಿದ್ರೆ ಅಡ್ಮಿನಿಸ್ಟ್ರೇಷನ್ ಏನ್ ಮಾಡ್ತಾರಂತೆ ಇವರು? ಎಲ್ಲ ಶಿಕ್ಷಣ ಇಲಾಖೆಯವ್ರು ಬರ್ತಾರೆ, ಇಲಾಖೆಯವ್ರು ಬರ್ತಾರೆ ಅನ್ನೋದಾಯ್ತು ಅಂತಂದ್ರೆ ಏನ್ DDPI ಬಂದು ಒರ್ಸ್ಕೊಡ್ಬೇಕಾ, ತೊಳ್ಕೊಡ್ಬೇಕಾ, ಆಸಿಡ್ ಹಾಕ್ಬೇಕಾ, ಏನ್ ಮಾಡ್ಬೇಕಂತ?
ಏನ್ ಮಾಡ್ಬೇಕು ಗೊತ್ತಿಲ್ಲ ಸರ್. ಅವ್ರಿಗೆ ನಾವು ಕೇಳಿದ್ವಿ ಸರ್, ಕೇಳಿದ್ರು ಈ ತರ ಅಂದ್ರು.
ಹ್ಮ್ ಹ್ಮ್
ಆಮೇಲೆ ಸರ್ ನಮ್ಮ ಹತ್ರನೇ ಎಷ್ಟಾಗ್ತದೆ SDMC ಕಮಿಟಿನ ಎಷ್ಟಾಗ್ತೈತೆ ನಾವು ಅಷ್ಟೆಲ್ಲ ವರ್ಕ್ ಮಾಡಿದ್ವಿ ಸರ್. ಅವೆಲ್ಲ ಕಿಟಕಿ ಎಲ್ಲ ಗಾಜೆಲ್ಲ ಹೊಡೆದಿದ್ರು, ಅದಕ್ಕೆಲ್ಲ ಮತ್ತೆ ಹೊಸವೆಲ್ಲ ಕಿಟಕಿ ಎಲ್ಲ ಮಾಡಿಸಿದ್ವಿ ಸರ್ ನಾವೆಲ್ಲ. ಮತ್ತೆ ಪ್ರತಿಯೊಂದಕ್ಕೆಲ್ಲ
ಅಲ್ರಿ, ಒಂದು ಆಸಿಡ್ ವಾಶ್ ಮಾಡಿಸಿ ಅದನ್ನ ಕ್ಲೀನ್ ಮಾಡಿಸೋದಕ್ಕೆ, ನೀಟ್ ಮಾಡಿಸೋದಕ್ಕೆ 3 ವರ್ಷ ಬೇಕಾ? ಏನ್ ಭಗೀರಥ ತಪಸ್ಸ ಅದು? ಮಳೆ ತರಬೇಕಾ?
ಏನ್ ಗೊತ್ತಿಲ್ಲ ಸರ್ ಅವು.
ಇಚ್ಛಾಶಕ್ತಿ ಇಲ್ಲ ಅಷ್ಟೇ.
ಇಲ್ಲ ಇಲ್ಲ ಸರ್, ಆಕ್ಚುಲಿ ಹೆಂಗೈತೆ ಹೇಳಿ ಸರ್, ನಾವು ಅವ್ರು ಏನ್ ಹೇಳಿದ್ರು ಸರ್, ಒಬ್ಬರ ಅವ್ರು ಲೇಬರ್ ಹೇಳ್ರಿ ಅವ್ರದ್ದೇನು ಕಾಸ್ಟ್ ಆಗ್ತೈತಿ ಅಂತ, ಸರ್ಕಾರನ ಎಷ್ಟು ಬರ್ತದೆ ಅಷ್ಟು ಕೊಡ್ರಿ, ಮಿಕ್ಕಿದ್ ದುಡ್ಡು ನಾವು ಕೊಡೋಣ ಅಂತ SDMC committee ವತಿಯಿಂದ ನಾವು ಕೊಡೋಣ ಅಂತ ಹೇಳಿದ್ವಿ ಅವ್ರಿಗೆ.
ಚಂದ ಎತ್ ಕೊಡ್ತೀವಿ ಅಂತ ಹೇಳ್ಬೇಕಿತ್ತು ಅವ್ರಿಗೆ.
ಇಲ್ಲ ಸರ್, ಅವ್ರಿಗೆ ಹೇಳಿದ್ರು ನಾವು ಅವಾಗ ನಾ ಸಾಲಿಗೆ ಸರ್ ನಾ ಎಷ್ಟ್ ಬೇಕಾದ್ರೆ ನನ್ನ ಕಡೆ ಎಷ್ಟು ಬೇಕಾದ್ರೆ ಕೊಡ್ತೇನೆ ಸರ್, ನಾ ಎಷ್ಟಾಗಿದೆ ಮ್ಯಾಕ್ಸಿಮಮ್ ಮಾಡಿದ್ದೇನೆ. ಆದ್ರೂ ಇವ್ರು ಹೆಂಗಿದ್ರಿ ಸರ್, ಇನ್ನೊಂದ್ ಹೆಂಗಿದ್ರೆ ಅವ್ರು ಹೇಳ್ತಾ ಇಲ್ಲ ಸರ್, ಎಲ್ಲ ಟೀಚರ್ಸ್ ಮ್ಯಾಗ ಹೇಳ್ತಾ ಇಲ್ರಿ. ಟೀಚರ್ಸ್ ಅವ್ರಿಗೆ ಹೇಳ್ರಪ್ಪ ನೀವ್ ಏನಾರ ಅಂದ ತಕ್ಷಣ ಇಲ್ರಿ ಟೀಚರ್ ನಮ್ಮ ಮಾತು ಕೇಳಂಗಿಲ್ಲ, ನೀವು ಹೇಳ ಅಂತ ಹೇಳ್ತಾರೆ HM ಅವ್ರು, ನಮ್ಮ ಹೆಡ್ ಮಾಸ್ಟರ್ ಅವರು.
ಮತ್ತೆ ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗಕ್ ಕೇಳಿ, ಟೀಚರ್ಸೇ ಮಾತು ಕೇಳ್ತಾ ಇಲ್ಲ ಅಂತೇಳಿ. ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ ಸ್ಕೂಲ್ನಲ್ಲಿ?
ಸರ್ 467 ಸರ್, ಇವಾಗ 417 ಬಂದೈತೆ ಸರ್.
ಅವ್ರ ಮನೆ ಅವ್ರ ಮನೆಯಲ್ಲಿ ಮಕ್ಕಳಿಲ್ವಾ?
ಇದಾರೆ ಸರ್, ಎಲ್ಲಾರು ಮಕ್ಕಳು ಇದಾರೆ ಕರೆ ಸರ್. ಹೆಂಗೆ ಸರ್ ಮನಿನೇ ಬೇರೆ ಆಗ್ತೈತೆ ಸರ್. ಇದು ಏನು ಸರ್ಕಾರಿ ಅದೇ ಸರ್ಕಾರಿ.
ಅಲ್ಲ, ಅವ್ರ ಮನೆ ಮಕ್ಕಳು ಓದ್ತಾ ಇರೋ ಶಾಲೆಯಲ್ಲಿ ಈ ರೀತಿ ಶೌಚಾಲಯ ಇತ್ತು ಅಂತ ಹೇಳಿದ್ರೆ, ಇನ್ಫೆಕ್ಷನ್ಸ್ ಆಯ್ತು ಅಂತ ಹೇಳಿದ್ರೆ ಹಿಂಗೆ ಬಿಟ್ಬಿಡಾರ? ಸ್ಟೇಷನ್ ಅಲ್ಲಿ ಇವ್ರು ಬಿಡ್ತಾರಲ್ಲ ಆ ರೀತಿ.
ಇಲ್ಲ ಸರ್, ಇನ್ನೊಂದ್ ಏನಾಗಿದೆ ಸರ್ ನಿಮ್ಗೆ ಹೇಳ್ಬೇಕು ಆಕ್ಚುಲಿ ರೀ, ನಮ್ಮಲ್ಲಿ ಏನೈತಿಲ್ಲ, ನಮ್ಮಲ್ಲಿ ಆಕ್ಚುಲಿ ಸರ್ಕಾರಿ ಏನಪ್ಪಾ ಸರ್ಕಾರಿ ಶಿಕ್ಷಕರ ಹತ್ರ ಇವ್ರು ಏನದಾರಲ್ಲ ಸರ್, ಇವ್ರ ಮಕ್ಕಳೆಲ್ಲ ಸರ್ ಪ್ರೈವೇಟ್ ಸ್ಕೂಲ್ದಾಗ ಓದ್ತಾರೆ ಸರ್.
ಹ್ಮ್
ಯಾರು ಸರ್ಕಾರಿ ಶಾಲೆಗೆ ಬರಂಗಿಲ್ಲ ಸರ್. ಇದು ಹೇಳ್ಬೇಕಾದ್ರೆ
ಅದೇ ಆಗಿರೋದು, ಅದೇ ಆಗಿರೋದು. ಶಾಲಾ ಶಿಕ್ಷಕರು ಏನ್ ಸರ್ಕಾರಿ ಸಂಬಳ ತಿನ್ನುವಂತಹ ಶಾಲಾ ಶಿಕ್ಷಕರ, ಅಟ್ಲೀಸ್ಟ್ ಶಾಲಾ ಶಿಕ್ಷಕರು, ನನ್ನ ಅನಿಸಿಕೆ ಇರೋ ಬರೋ ಎಲ್ಲಾ ಗವರ್ನಮೆಂಟ್ ಎಂಪ್ಲಾಯೀಸ್ಗಳ ಮಕ್ಕಳನ್ನು ಸರ್ಕಾರಿ ಶಾಲೆಯಲ್ಲಿ ಓದಿಸಿದ್ರೇನೆ ಸರಿ ಹೋಗೋದು.
ಮತ್ತೆ ಇವ್ರಿಗೆ
ಸರ್ಕಾರಿ ಶಾಲೆಗಳ ಬದುಕು, ಬಾಳು, ಬವಣೆ.
ಹೌದು ಸರ್, ಆಗ್ಬೇಕು ಸರ್.
ಅಟ್ಲೀಸ್ಟ್ ಸರ್ಕಾರಿ ಶಾಲೆಯ ಶಿಕ್ಷಕರ ಮಕ್ಕಳನ್ನಾದ್ರೂ ಅಲ್ಲೇ ಓದಿಸ್ಬೇಕು ಅಂತಿದ್ರೆ ಇಂಥ ಪರಿಸ್ಥಿತಿಗಳಿರಲ್ಲ.
ಸರ್ ಹೌದು ಸರ್, ಆಗಲ್ಲ ಸರ್, ಇದು ಬರೋಬರ ಸರ್.
ಆ ಬಡವ್ರ ಮಕ್ಕಳು ಅಂತಂದ್ರೆ ಎಷ್ಟು ಕೇವಲ ಆಗೋಗಿದೆ ಅಲ್ಲ ನೋಡಿ.
ಇಲ್ಲ ಸರ್, ಆಕ್ಚುಲಿ ಹೆಂಗಿದ್ದಾರೆ ನಾ
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕ್ಷೇತ್ರವ್ಯಾಪಿ ಅಷ್ಟು ಅದ್ಭುತವಾಗಿ ಓಡಾಡ್ತಾರೆ, ಮಾಡ್ತಾರೆ, ಅವ್ರ ಕಣ್ಗೂ ಬಿದ್ದಿಲ್ವಾ ಇದು? ತಾವು ಯಾರು ಅವ್ರಿಗೆ ತಿಳಿಸಿಲ್ವಾ?
ಆಕ್ಚುಲಿ ಸರ್ ಹೆಂಗಾಗೈತೆ ಸರ್, ಅವ್ರಿಗೂ ನಾವು ತಿಳಿಸಿದ್ವಿ ಸರ್, ಅವರು ತಿಳಿಸಿದ್ರು ಸರ್.
ಹ್ಮ್
ತಿಳಿಸ್ರ ಇದು ಹೆಂಗೆ ಸರ್, ಇದು ಆಕ್ಚುಲಿ ಶೌಚಾಲಯ ತೋರ್ಸೋದೆಲ್ಲ ಕೆಲಸ ಇವರು ಸರ್, HM ಅವ್ರದ.
ಹ್ಮ್
ಆಕ್ಚುಲಿ ಸರ್ಕಾರದ ಅನುದಾನ ಬರ್ತದೆ ಸರ್, ಇದು ಸರ್ಕಾರಿ ಅನುದಾನದಾಗ ಇವ್ರು ಮಾಡಿಸ್ಬೇಕು ಸರ್ ಇವ್ರು.
ಹ್ಮ್ ಹ್ಮ್
ಮತ್ತೆ ಹೆಂಗೆ ಸರ್, ಇನ್ನೊಂದ್ ಚಿಕ್ಕ ಚಿಕ್ಕ ವಿಷಯಕ್ಕೆ ನಾವು ಅವ್ರ ಹತ್ರ MLA ಹತ್ರ ಹೋಗೋದು ಸರಿ ಅನ್ಸಂಗಿಲ್ಲಲ್ಲ. ಆಕ್ಚುಲಿ ಅವ್ರು ಮಾಡ್ತಾ ಕೆಲಸ ಮಾಡ್ತಾರೆ ಸರ್.
ಅಲ್ಲಲ್ಲ, ಇದು ಸಣ್ಣ ವಿಚಾರನೇ ಅಲ್ಲ ಅಂತ ನಾನು ಹೇಳೋದು.
ಹಾ,
ಮಕ್ಕಳು ತಲೆ ಮೇಲೆಗಡೆ ಕಾಂಕ್ರೀಟ್ ಬಿದ್ದೋಗೋದು ಕಡಿಮೆ ವಿಚಾರನ? ಮಕ್ಕಳಿಗೆ ಯೂರಿನ್ ಇನ್ಫೆಕ್ಷನ್ ಆಗೋಯ್ತು ಅಂತ ಹೇಳಿದ್ರೆ ತಿಂಗಳನ್ಗಟ್ಲೆ ಮನೇಲಿ ಮಲಗ್ಕೊಂಡು ಶುಶ್ರೂಷೆ ಪಡ್ಕೊಬೇಕು.
ಅದೆಲ್ಲ ಅದ ಆಕ್ಚುಲಿ
ಅದ್ರ ಆರೋಗ್ಯದ ಖರ್ಚು, ವ್ಯವಸ್ಥೆ, ಬದುಕು, ಓದು, ಕ್ಲೀನ್ನೆಸ್ ಇಲ್ಲದೆ ಇರೋ ಜಾಗದಲ್ಲಿ ಶಿಕ್ಷಣ ಕೊಡ್ಲಿಕ್ಕಾಗ್ತದ?
ಹಾ ಹಾ ಸರ್, ಏನಾಗಿದೆ ಸರ್ ಅವ್ರಿಗೆ ಈಗ ಮತ್ತೆ ಇನ್ನೊಂದ್ ಹೇಗೆ ಸರ್, ಆಕ್ಚುಲಿ ನಾವು ಸರ್ಕಾರದ ಒಂದು ಆದೇಶ ಆಗ್ಬೇಕ್ರಿ ಸರ್ಕಾರ.
ಅಲ್ರಿ, ಕೈನಲ್ಲಿ ಪಿಲ್ಲರ್ದು ಚಕ್ಕೆ ಎಡಸ್ಬೋದು ಬಿಡ್ಬೋದಲ್ಲ ಕೈನಲ್ಲೇನೆ. ಹಾಗಿದ್ರೆ ಎಂತ ಕಾಮಗಾರಿ ಇವೆಲ್ಲ?
ಹೌದು ಸರ್.
ಎಷ್ಟು ವರ್ಷದ ಹಳೇದು ಇದು ಕಟ್ಟಡ?
ಸರ್ ಅದು ಸ್ಟಾರ್ಟಿಂಗ್ ಅದ ಏನಪ್ಪ ಸ್ಟಾರ್ಟಿಂಗ್ ಸ್ಕೂಲ್ ಸ್ಟಾರ್ಟ್ ಆಗಿದೆ ಸರ್, ಅವಾಗ ಕಟ್ಟಿದ್ ಸರ್ ಅದು.
ಅದೇ ಎಷ್ಟು ವರ್ಷ ಆಯ್ತು ಅಂದಾಜು?
ಸರ್ ಆಯ್ತು, ನಾವು ಒಂದು ಅಂದಾಜು ಒಂದು 20 ಇಯರ್ಸ್ ಆಗೈತೆ ಸರ್ ಅದು.
20 ವರ್ಷದ ಕಟ್ಟಡ ಹಿಂಗ ಆಗೋಗಿದೆ.
2020.
ಅದನ್ನ ಶಿಥಿಲಾವಸ್ಥೆಗೊಂಡಿರೋದನ್ನ ಸರಿ ಮಾಡಬೇಕು ಅಂತಂದ್ರೂ BEO ಅವ್ರು ತಿರುಗಿ ನೋಡ್ತಾ ಇಲ್ವಾ?
ಹ್ಮ್.
ನೀವು BEO ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡೇ ಇಲ್ವಾ? ಏನ್ ಹೇಳ್ತಾರೆ ಮಾಡಿದ್ದಕ್ಕೆ?
ಇಲ್ಲ ಸರ್, ಮಾಡಿದ್ವಿ ಸರ್. ಇಲ್ಲ ಸರ್, ಮಾಡಿದ್ವಿ ಸರ್. ಯಾಕೆ ಅದ ಮುಂಚೆ ಇವ್ರಿದ್ರು ಸರ್, ದಾಸಪ್ಪನವ್ರ ಅಂತಿದ್ರು, ಅವ್ರಿಗೂ ನಾವು ಇದು ಕಾಂಟ್ಯಾಕ್ಟ್ ಮಾಡಿದ್ವಿ ಸರ್.
ಹ್ಮ್
ಅವ್ರು ಇವಾಗ ಹೋಗ್ಬಿಟ್ರು. ಇವಾಗ ಇನ್ನೊಬ್ರು ಬಂದ ಆಂಜನೇಯ ಅಂತ ಬಂದಾರ ಸರ್.
ಹ್ಮ್
ಅವ್ರಿಗೂ ನಾವು ತಿಳಿಸಿದ್ವಿ ಸರ್,
ಹ್ಮ್
ಈ ತರ ಇದೆ ನಮ್ದು ಸ್ಕೂಲ್ದಲ್ಲಿ, ಸ್ವಲ್ಪ ನೀವು ಬಂದು ಸರ್ವೆ ಮಾಡ್ಕೊಂಡ್ಬಿಟ್ಟು. ಅವಾಗ ಅವ್ರು ಏನಂದ್ರು, ಆಯ್ತು ನಾವು ಬರ್ತೇವೆ ಅಂತ ಹೇಳಿ ಮೊನ್ನೆ ಬಂದಿದ್ರು ಸರ್ ಅವರು.
ಹ್ಮ್
ಮೊನ್ನೆ ಬಂದ್ಬಿಟ್ಟು ಅವೆಲ್ಲ ನಾವ್ ಏನ್ ಮಾಡಿದ್ವಿ, ಇಲ್ಲ ಮತ್ತೆ ಒಂದೆರಡು ಕ್ಲಾಸ್ ಸ್ಟಾಪ್ ಮಾಡ್ರಿ, ಆ ಒಂದೆರಡು ಕ್ಲಾಸ್ ನಾವು ಶಿಫ್ಟ್ ಮಾಡಿದ್ವಿ ಸರ್.
ಹ್ಮ್
ಅವು ಇರ್ಬ ಮಕ್ಕಳನ್ನ ಶಿಫ್ಟ್ ಮಾಡ್ಬಿಟ್ಟು ಅವ್ರೆಲ್ಲ ಮುನ್ನೆ ಅದಕ್ಕೆ ಮೊನ್ನೆ ಬಂದ್ ಕಿಶನ್ ಎಲ್ಲ ಇದು ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಹ್ಮ್ ಹ್ಮ್
ಅವರೆಲ್ಲ ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಮ್
ಶಿಕ್ಷಣ ಇಲಾಖೆ BO ಅವ್ರು ಬಂದಿದ್ರು, ಆಮೇಲೆ ಅಧಿಕಾರಿಗಳು ಬಂದು ಬಂದಿದ್ರು, ಅಯ್ಯೋ ಜೋಗಿ ಮೇಡಮ್.
ಹ್ಮ್ ನಾನು ಹೇಳೋದು ಅದನ್ನ ಈಗ ಒಂದು ನಲ್ಲಿ ಸರಿ ಇಲ್ಲ ಅಂತ ಹೇಳಿದ್ರೆ ಅವ್ರ ಮನೆಯಲ್ಲಿ ವಿತಿನ್ 2 ಅವರ್ಸ್ ಸರಿ ಹೋಗ್ತದೆ.
ಹಾ ಸರ್, ಹೋಗತ್ತೆ ಸರ್, ಯಾರಾದ್ರೂ ಮನೇಲಿ ಹೋಗ್ತದೆ ಸರ್.
ನಮ್ಮ ಮನೇಲೂ ಹಾಗೆ ಆಗ್ತದೆ, ನಿಮ್ಮ ಮನೇಲೂ ಹಾಗೆ ಆಗ್ತದೆ.
ಹೌದ್ ಹೌದ್ ಹೌದ್
BEO ಮನೇಲಿ ಇನ್ನೂ ಒಂದು ಸ್ವಲ್ಪ ಬೇಗನೆ ಮುಗಿ ಹೋಗ್ತದೆ.
ಹೌದ್ ಸರ್.
ಅದೇ ಸರ್ಕಾರಿ ಶಾಲೆ ಅಷ್ಟು ವರ್ಷಗಳಿಂದ ಹಿಂಗೆ ಇದೆ ಅಂತ ಹೇಳಿದ್ರೆ ಈಗ ಸರ್ವೆ ಮಾಡ್ಕೊಂಡು ಹೋಗಿ ಅದಕ್ಕೊಂದು ಬಜೆಟರಿ ಪ್ಲಾನ್ ಹಾಕಿ ಅದರಲ್ಲೇನಾದ್ರು ಕಮಾಯಿ ಸಿಕ್ಕುತ್ತಾ ಅಂತ ಯೋಚನೆ ಮಾಡಿ, ಏನಪ್ಪ ಇವೆಲ್ಲ?
ಇಲ್ಲ ಸರ್, ನಮಗೇನೇ ಸರ್ ಆಕ್ಚುಲಿ ಸರ್ ನಮ್ಮಲ್ಲಿ ಉಳಿದ ಸರ್ ಕನ್ನಡ ಮೀಡಿಯಂ ಸ್ಕೂಲ್ ರೀ.
ಹ್ಮ್
ಮತ್ತೆ ಪ್ಲಸ್ ಅದು ಆಕ್ಚುಲಿ ಏನ್ ಗುರ್ತಿ ಕುಮಾರಸ್ವಾಮಿ ಅವರು ಇದ್ದಾಗ ಒಂದು ಇದು ಇಂಗ್ಲಿಷ್ ಮೀಡಿಯಂ ಮಾಡ್ತಿರ ಸರ್, ಇಂಗ್ಲಿಷ್ ಮೀಡಿಯಂ ಆಂಗ್ಲ ಮಾಧ್ಯಮ ಮತ್ತೆ ಕನ್ನಡ ಮಾಧ್ಯಮ ಆಂಗ್ಲ ಮಾಧ್ಯಮ ಮಾಡ್ಬೇಕಂತೇಳಿ.
ಹೌದು ಹೌದು ಹೌದು
ಆ ಶಾಲೆ ಓದಿರೋದು ಈಗ ನಮ್ಮಲ್ಲಿ ಏನಪ್ಪ ಒಂದೇ ಸ್ಕೂಲ್ ಸರ್ ಇದು, ಏನಪ್ಪ ಗ್ರಾಮೀಣ ಭಾಗದಲ್ಲಿ ಏನಪ್ಪ ಮೇಡಮ್ ಅವ್ರ ಏರಿಯಾದಲ್ಲಿ ಉಳಿದಿರೋದು ಒಂದೇ ಸ್ಕೂಲ್ ಸರ್ ಇದು.
ನೋಡಿ. ಹ್ಮ್
7th ಮಟ ತಂದಿದ್ವಿ ಸರ್ ನಾವು ಇವಾಗ.
S ಎಸ್ ಹಾಂ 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 ಹ್ಮ್
ಇಂಗ್ಲಿಷ್ ಮೀಡಿಯಂ ಸ್ಕೂಲು 7th ವರೆಗೆ ತಂದಿದ್ವಿ ಸರ್ ನಾವು.
ನೋಡಿ. ಹ್ಮ್ ಹ್ಮ್ ಹ್ಮ್
ಇನ್ನು ಮುಂದೆ ಅದು 8th ಅವರು ಏನಪ್ಪ ಮೇಡಮ್ ಅವ್ರ ಏನಪ್ಪ ಇದ್ ಮಾಡ್ಬೇಕು ಹೈಸ್ಕೂಲ್ಗೆ, ಅದಕ್ಕೂ ನಾವು ಅವ್ರಿಗೆ ಇದು ಮಾಡಿ ಲೆಟರ್ ಮಾಡಿದೀವಿ ಸರ್, ಅವ್ರಿಗೆ ಕೊಟ್ಟಿದ್ದೇವೆ sir ಮೇಡಮ್ಗೆ.
ಹ್ಮ್ yes yes thank you, thank you Ramesh ಅವರೇ, ಇಷ್ಟೊತ್ತು Edens News ಜೊತೆ ಮಾತಾಡಿದ್ದಕ್ಕೆ.
Okay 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 sir, thank you sir, ಧನ್ಯವಾದಗಳು.
ನಿಮ್ಮೊಂದಿಗೆ ನಾವಿದ್ದೇವೆ, Edens News ನಿಮ್ಮ ಜೊತೆ ಇದ್ದೇ ಇರುತ್ತೆ.
ಆಯ್ತು ಸರ್. ಹಾಂ
ಸುಖಕ್ಕಿಲ್ಲದೆ ಇದ್ರೂ ಪರವಾಗಿಲ್ಲ, ಕಷ್ಟಕ್ಕೆ ನಾವಿದ್ದೇ ಇರ್ತೇವೆ.
ಹಾಂ ಸರ್, ಆಯ್ತು, thanks sir.
ಬೆಳಗಾವಿಯ ಕನ್ನಡ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ Edens News ಆಗಿರಬಹುದು, ಕನ್ನಡ ಪರ ಸಂಘಟನೆಗಳು ಕೂಡ ಇತ್ತ ಗಮನ ಹರಿಸಬೇಕು. ಕನ್ನಡ ಉಳಿಸಿ ಬೆಳೆಸಿ ಎನ್ನಬೇಕಾದವರ ಕಣ್ಣುಗಳಲ್ಲಿ ಇಂತಹ ಶಾಲೆಗಳು ಬೀಳಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ.
Okay sir, thank you sir, ಧನ್ಯವಾದಗಳು sir.
Thank you, thank you. Yes, ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, SDMC ಉಪಾಧ್ಯಕ್ಷರು ಇವರು.
ಸ್ಥಳೀಯರ ಬೇಡಿಕೆಯೂ ಒಂದೇ, ಈಡನ್ಸ್ ನ್ಯೂಸ್ ಕಳಕಳಿಯ ಮನವಿಯೂ ಒಂದೇ, ಕನ್ನಡ ಶಾಲೆಗಳನ್ನು ಉಳಿಸಿ. ನೋಡಿ, ಇಂಗ್ಲೀಷ್ ಮೀಡಿಯಂ ಶಾಲೆ ಕೂಡ ಇದೆಯಂತೆ ಇಲ್ಲಿ. 7th ತನಕ ಇದೆ, 8ಗೆ ಲೆಟರ್ ಪ್ರಾಸೆಸಿಂಗಲ್ಲಿ ನಡೀತಾ ಇದೆಯಂತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ವಲ್ಪ ಗಮನ ಹರಿಸಿದ್ರೆ 8ನೇ ತರಗತಿಗೂ ಕೂಡ ಇಂಗ್ಲೀಷ್ ಮಾಧ್ಯಮ ಪ್ರಾರಂಭ ಆಗುತ್ತೆ. 7th ಬೇರೆ ಶಾಲೆಗಳಿಗೆ ಹೋಗಬೇಕಾದಂಥ ಮಕ್ಕಳು ಮತ್ತು ಗವರ್ನಮೆಂಟ್ ಶಾಲೆಯಲ್ಲಿ ಓದಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದ್ರ ಜೊತೆ ಜೊತೆಗೆ ಈ ರೀತಿ ಶಿಥಿಲಗೊಂಡಿರುವಂತಹ ಕಟ್ಟಡವನ್ನು ಸರಿಪಡಿಸಬೇಕು. ಮೇಜರ್ ಆಗಿ ಅಲ್ಲಿರೋ ಶೌಚಾಲಯವನ್ನು ಸರಿ ಮಾಡಿ. ಇದಿಷ್ಟೇ ಈಡನ್ಸ್ ನ್ಯೂಸ್ ಕೇಳ್ಕೊಳ್ತಾ ಇರತಕ್ಕಂತಹದ್ದು. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯರೊಬ್ಬರು ಮಾತನಾಡಿದ್ದಾರೆ. ಶಾಲೆಯ ಸ್ಥಿತಿ ದುಸ್ಥಿತಿಯ ಬಗ್ಗೆ ಕೇಳ್ಕೊಂಬರೋಣ.
ನಾವು ಬೆಳಗಾವಿಯ ಗ್ರಾಮೀಣ ಭಾಗದಲ್ಲಿರುವಂತ BK ಇಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು. ಸರ್, ಈಗ ಶಾಲೆಯಲ್ಲಿ ಶೌಚಾಲಯಗಳು ಸ್ವಚ್ಛತೆ ಇಲ್ಲ, ಅಡಿಗೆ ಕೋಣೆಯಲ್ಲಿ ಸ್ವಚ್ಛತೆ ಇಲ್ಲ, ಶಿಕ್ಷಕರ ಕೊರತೆ ಇದೆ, ಪಿ ಮಾಸ್ಟರ್ ಕೂಡ ಇಲ್ಲ. ಸೊ ಹೀಗೆ ಹಲವಾರು ಹತ್ತು ಹಲವಾರು ಆರೋಪಗಳು ತಮ್ಮ ಶಾಲೆ ಬರ್ತಾ ಇದಾವೆ ಶಾಲೆಯಲ್ಲಿ. ಸೊ ಏನ್ ಹೇಳ್ತೀರಾ ಸರ್?
ಸರ್, ಈ ಆಪಾದನೆಗಳು ಸರ 100ಕ್ಕೆ 100ರಷ್ಟು ಸತ್ಯ ಇಲ್ಲ ಸರ. ಒಂದನೇದಾಗಿ ಶೌಚಾಲಯ ಮುತ್ತಳ ಏನದ ಸರ, ಇವು ಕೆಲವೊಂದು ಮುತ್ತಳ ಶೌಚಾಲಯದ ಒಂದು ಡ್ರೈನೇಜ್ ಪೈಪ್ಲೈನ್ ಏನದೆ ಸರ್, ಅವು ಮೊದಲೇ ಸುಮಾರು 10 ವರ್ಷ ಹಿಂದಿಂದ ರೆಡಿ ಮಾಡಿದ್ದಾವ ಸರ್. ಈ ಮಕ್ಕಳ ಸಂಖ್ಯೆ ಏನಾಗಿದೆ ಸರ್, ನಮ್ಮಲ್ಲಿ ಪ್ರೈಮರಿ ಮತ್ತು ಹೈಸ್ಕೂಲ್ ಸೇರಿ ಸುಮಾರು 700-800 ಮಕ್ಕಳು ಆಗ್ತಾವೆ ಸರ್. ದಿನನಿತ್ಯ ಆ ಮಕ್ಕಳು ಯೂಸ್ ಮಾಡೋದ್ರಿಂದ ಸರ್ ಅದೇನಾಗ್ತದೆ ಸರ್, ನಾವು ದಿನನಿತ್ಯ ಸ್ವಚ್ಛತೆಗೆ ಹಮ್ಮಿಕೊಂಡಿದ್ದೇವೆ ಸರ್. ಸ್ವಚ್ಛತೆ ಮಾಡಿದ್ರು ಸರ್ ಅಷ್ಟು ಗಲೀಜು ಆಗ್ತಾ ಇದೆ ಸರ್. ಅದು ಒಂದು ಸರ್. ಆಮೇಲೆ ಶಿಕ್ಷಕರದ ಕೊರತೆ ಅಂತ ಸರ್, ನಮ್ಮ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರು ಅದೇವು ಸರ್. ನಾವು ಇದೇನಿದೆ ಪಿ ಶಿಕ್ಷಕರು ಏನಿದೆ ಸರ್, ಈಗ ಸ್ಪೋರ್ಟ್ಸ್ ಒಂದು ಕಾರ್ಯಕ್ರಮ ಕ್ರೀಡಾಕೂಟಗಳು ಪ್ರಾರಂಭ ಆಗಿದಾವೆ ಸರ್. ಇಲಾಖೆ ಆದೇಶದವ್ರ ಮೇರೆಗೆ ಏನೈತಿ ಪಿ ಶಿಕ್ಷಕರು ನಾವು ಆದೇಶ ಮೇರೆಗೆ ಬಿಡ್ತಾ ಇದೀವಿ ಸರ್. ಆ ಹೋಗೋದ್ರಿಂದ ಅಷ್ಟೊಂದು ಕ್ರೀಡಾ ಚಟುವಟಿಕೆ ನಮಗೆ ಸಮಸ್ಯೆ ಆಗಿದೆ ಅಷ್ಟೇ ಸರ್. ಅದೇ ರೀತಿ ನಮ್ಮ ಶಿಕ್ಷಕರು ಏನ್ ಸರ್, ನಾವು ಇದ್ದಂತ ಶಿಕ್ಷಕರು ಸಂಪೂರ್ಣವಾಗಿ ಏನಪ್ಪಾ ಅಂತಂದ್ರೆ ನಾವು ಮಕ್ಕಳಿಗೆ ಶೈಕ್ಷಣಿಕ ಗುಣಮಟ್ಟವನ್ನು ಸುಧಾರಿಸಲು ಪ್ರಯತ್ನ ಮಾಡ್ತಾ ಇದ್ದೇವೆ ಸರ್.
ಸರ್, ಈಗ ಶಾಲೆಯಲ್ಲಿ ಇರುವಂತ ವಿದ್ಯಾರ್ಥಿಗಳ ಸ್ಟ್ರೆಂತ್ ಎಷ್ಟಿದೆ ಸರ್?
ಈಗ 405 ಇದೆ ಸರ್.
ಶಿಕ್ಷಕರು ಸರ್?
ಶಿಕ್ಷಕರು ಸರ್ ಈಗ 15 ಜನ ಇದ್ದೀವಿ ಸರ್. ನಾವು ಮಕ್ಕಳಿಗೆ ಅನುಗುಣವಾಗಿ ಶಿಕ್ಷಕರ ಸಿಬ್ಬಂದಿ ಅದ ಸರ್.
ಸರ್, ಈಗ ಸರ್ಕಾರ ನಮ್ಗೆ ಅನುದಾನ ಕಮ್ಮಿ ಕೊಡ್ತಾ ಇದೆ ಮತ್ತೆ ಅನುದಾನದ ಕೊರತೆ ಇದೆ ಅಂತ ಹೇಳೋದು ನೀವು.
ಇಲ್ಲ ಸರ್, ಅನುದಾನ ಕೊರತೆ ಇಲ್ಲ ಸರ್.
ಕೊಟ್ಟಂತ ಶೌಚಾಲಯಗಳನ್ನ ದುರಸ್ತಿ ಅಂದ್ರೆ ಕೊಟ್ಟಂತ ಶೌಚಾಲಯಗಳನ್ನ ಕ್ಲೀನ್ ಮಾಡಿಸುವಲ್ಲಿ ವಿಫಲರಾಗಿರ್ತೀರಿ.
ಇಲ್ಲ ಇಲ್ಲ ಸರ್.
ಏನ್ ಹೇಳ್ತೀರಿ ಸರ್?
ಇಲ್ಲ ಸರ್, ವಿಫಲ ಆಗಿಲ್ಲ ಸರ್.
ಈಗ ನಾವೇನದ ಸರ, ಹಳಿ ಶೌಚಾಲಯಗಳು ಅದಾವ ಸರ್, ಮಕ್ಕಳಿಗೆ ತಕ್ಕಂತೆ ಶೌಚಾಲಯಗಳು ಕಡಿಮೆ ಅದಾವ ಸರ್. ಇನ್ನು ಶೌಚಾಲಯಗಳ ಕೊರತೆ ಇದೆ ಸರ್ ನಮ್ಮಲ್ಲಿ. ಮತ್ತು ದಿನನಿತ್ಯ ಏನೈತಿ ಸ್ವಚ್ಛತೆಗಾಗಿ ಏನದ ಸರ್, ನಾವು ಸಿಬ್ಬಂದಿಗಳು ಸಿಗೋದಿಲ್ಲ ಸರ್. ಇಲ್ಲಿ ನಾವು ಸಿಬ್ಬಂದಿ ಏನು ಮಾಡ್ಬೇಕು ಸರ್, ಬೆಳಗಾವಿಯಿಂದ ಕರ್ಸ್ಕೋಬೇಕಾಗೈತಿ, ದಿನನಿತ್ಯ ಬರಕ್ಕಾಗೋದಿಲ್ಲ. ವಾರಕ್ಕೆ ಒಂದು ಸುಮಾರು 3 ಬಾರಿ ಅವ್ರು ಬಂದು ಏನ್ ಮಾಡ್ತಾರೆ, ಅವ್ರು ನಮಗೆ ಏನು ಅನುದಾನ ಬರ್ತದೆ ಸರ್, ಆ ಅನುದಾನದಾಗ ನಾವು ಅವರಿಗೆ ಪೇಮೆಂಟ್ ಮಾಡಿ ಸರ್ ಸ್ವಚ್ಛತೆ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಸರ್ ನಾವು.
ಎಷ್ಟು ದಿವಸದಿಂದ ಶೌಚಾಲಯ ಸ್ವಚ್ಛ ಮಾಡಿದ್ರಿ ಸರ್ ಈಗ?
ಈಗ ಸರ್ ಮೊನ್ನೆ ತಾನೇ ಮಾಡಿದೇವು ಸರ್. ಈ ಮೊನ್ನೆ ಅಂದ್ರೆ ಗುರುವಾರ ದಿವಸ ಮಾಡಿದೇವು ಸರ್ ನಾವು. ಹಾಂ ಸರ್, ಈ ಮತ್ತೆ ಸುಮಾರು ಬರ್ತಾರೆ ಸರ್ ಅವ್ರು.